ಬಂಧವಲ್ಲದ ಬಂಧ 3ನೇ ಅಧ್ಯಾಯ. ಏನು ಹೇಳ್ತಿದ್ದೀರಿ ನೀವು? ಇಷ್ಟು ದಿನಗಳಲ್ಲಿ ನಾನು ಹೇಳಿದಂತೆ ಸಿಗಲಿಲ್ವಾ ನಿಮಗೆ? ದುಡ್ಡು ಬಿಸಾಕಿದರೆ ಏನು ಬೇಕಾದರೂ ಸಿಗುವಂತಹ ಜನ್ರೇಷನ್ನಲ್ಲಿ ನಾವಿರೋದು. ಹಾಗಿದ್ದು ನೀವು ನಕಾರ ಸೂಚಿಸುತ್ತಿರುವುದು ನೋಡಿದ್ರೆ ನನಗೇಕೋ ಸಂದೇಹ ಮೂಡ್ತಿದೆ. ಮೇಡಮ್, ಈಗಿನ ಕಾಲದಲ್ಲಿ, ಈಗಿನ ದಿನದಲ್ಲಿ ದುಡ್ಡು ಬಿಸಾಡಿದರೆ ಏನು ಬೇಕಾದರೂ ಸಿಗಬಹುದು. ಆದರೆ ನೀವು ಕೇಳ್ತಿರೋದು ವಸ್ತುವಲ್ಲ, ಜೀವಂತ ವ್ಯಕ್ತಿಯನ್ನ. ಅದಷ್ಟು ಸುಲಭವೇ? ಯಾರು ತಾನೇ ಈ ಒಪ್ಪಂದಕ್ಕೆ ಒಪ್ಪಿ ಬರುವರು? ಅದೆಲ್ಲ ನನಗೆ ಗೊತ್ತಿಲ್ಲ. ನಾನು ಹೇಳಿದಂಥವ್ರು ಬೇಕು ಅಷ್ಟೇ. ಇನ್ನೂ ಜಾಸ್ತಿ ದುಡ್ಡು ಬೇಕಂದ್ರೆ ಬಿಸಾಕ್ತೀನಿ. ಆದರೆ ಯೋಚನೆ ಮಾಡಬೇಡಿ, ನನಗೆ ಬೇಕಿರೋರು ಬೇಕು. ಸ್ವಾತಿಯ ವಾದ ವಿವಾದ ಬ್ರೋಕರ್ ಜೊತೆಗೆ ನಡೆದೇ ಇತ್ತು. ಅದೇ ಸಮಯಕ್ಕೆ ಬಂದ ಶಾಶ್ವತನನ್ನ ನೋಡಿ ಸ್ವಾತಿ ನಗುತ್ತಾ, ಬನ್ನಿ ಕೂತ್ಕೊಳ್ಳಿ ಶಾಶ್ವತ್, ನಿಮ್ಗಾಗಿನೇ ನಾನಿವರನ್ನ ಕರೆಸಿರೋದು ಎಂದಳು. ಸರ್, ಮೇಡಮ್ ಅವರ ಕಂಡೀಷನ್ ಬಹಳ ವಿಚಿತ್ರವಾಗಿದೆ, ಅದರಂತೆ ಯಾರೂ ಸಿಗ್ತಿಲ್ಲ. ಸ್ವಾತಿ, ನನ್ನದೊಂದು ಕಂಡೀಷನ್ ಇದೆ, ಅದಕ್ಕೆ ಒಪ್ಕೊಂಡ್ರೆ ಮಾತ್ರ ನಾನು ನಿನ್ನ ಪ್ರಸ್ತಾಪಕ್ಕೆ ಒಪ್ಪೋದು. ಏನದು? ನಿನ್ನ ಒಪ್ಪಂದದ ಬಗ್ಗೆ ಮೊದಲೇ ನೀನವರಿಗೆ ತಿಳಿಸಬೇಕು. ಖಂಡಿತ ಶಾಶ್ವತ್, ಅವರ ಸಹಿ ಪತ್ರದ ಮೇಲೆ ಪಡೀದೆ ನಾನು ಮುಂದುವರಿಯಲ್ಲ. ನೀವಿದ್ರ ಬಗ್ಗೆ ಯೋಚಿಸಬೇಡಿ. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ ಎಂದ ಶಾಶ್ವತ್ ನಿರ್ಭಾವುಕನಾಗಿ ಹೊರಟು ಹೋದ. ನೋಡಿ, ಯಾರಾದರೂ ಬಡವರನ್ನ ಹುಡುಕಿ ಒಂದೊತ್ತು ಊಟಕ್ಕೂ ಗತಿ ಇಲ್ಲದವರು ಇದಕ್ಕೆ ಒಪ್ಕೋತಾರೆ. ಮೇಡಮ್, ನೀವು ಎಷ್ಟೇ ದುಡ್ಡು ಸುರಿದರೂ ಒಂದೊತ್ತು ಊಟಕ್ಕೂ ಗತಿ ಇಲ್ಲದವರು ಕೂಡ ನಿಮ್ಮ ಈ ಒಪ್ಪಂದಕ್ಕೆ ಒಪ್ಪಲಾರರು. ಒಪ್ಪಂದದ ಬಗ್ಗೆ ತಿಳಿಸದೆ ಹೋದ್ರೆ? ತಿಳಿಸದೆ ಅವರು ಸಹಿ ಹೇಗೆ ತಗೋತೀರಾ ಮೇಡಮ್? ಅವರ ಮನೆಯವರು ಕೂಡ ಒಪ್ಪಲ್ಲ. ನಿಮ್ಮ ಯಜಮಾನರು ಕೂಡ ಒಪ್ಪಂದದ ಬಗ್ಗೆ ಅವರಿಗೆ ತಿಳಿಸದೇ ಇದ್ದರೆ ಬೇಡ ಅಂತಿದ್ದಾರಲ್ಲ. ಅದೆಲ್ಲದರ ಬಗ್ಗೆ ಯೋಚನೆ ಮಾಡಬೇಡಿ. ನೀವು ಹುಡುಕಿ ಮೊದಲು, ನಂತರ ಅವ್ರ ಜೊತೆ ನಾನು ಮಾತಾಡ್ತೀನಿ. ನನಗೇಕೋ ಇದರಲ್ಲಿ ಆಸಕ್ತಿ ಬರುತ್ತಿಲ್ಲ. ಒಬ್ಬರ ಜೀವನ ಬಲಿ ಕೊಡುವುದು ನನಗೇಕೋ ಸರಿ ಬರುತ್ತಿಲ್ಲ. ಬಲಿನೂ ಇಲ್ಲ, ಏನೂ ಇಲ್ಲ, ರಾಶಿಗಟ್ಟಲೆ ದುಡ್ಡು ಬಿಸಾಕಲ್ವಾ? ಸಾಕು ಸುಮ್ಮನಿರಿ. ಇಂಥ ಭಾವನೆಗಳು ದುಡ್ಡು ನೋಡಿದರೆ ಹಾರಿ ಹೋಗುತ್ತವೆ. ಭಾವನೆಗಳಿಗಾಗಿಯೇ ಅಲ್ಲವೇ ನೀವು ಈ ರೀತಿ ದುಡ್ಡು ಸುರಿಯುತ್ತಿರುವುದು? ಭಾವನೆಗಳನ್ನು ಕೊಂಡುಕೊಳ್ಳಲಾಗದು ಮೇಡಮ್. ನೋಡಿ, ನಾನು ಹೇಳ್ದಷ್ಟು ಕೇಳಿ, ಇಲ್ವಾ ಬಿಡಿ. ಈ ಊರಲ್ಲಿ ನಿಮ್ಮಂಥವ್ರಿಗೆ ಕೊರತೆಯೇ? ಹೇಳೋದು ಹೇಳಾಗಿದೆ, ನಿಮ್ಮಿಷ್ಟ, ನಾನು ಹೊರಡ್ತೀನಿ ಎಂದವನು ಎದ್ದು ಹೋದ. ಸ್ವಾತಿ ಶತಪಥ ತಿರುಗುತ್ತಾ ಮುಂದೇನು ಎಂದು ಯೋಚಿಸುತ್ತಿರುವಾಗ ಅವತ್ತು ಶುಕ್ರವಾರ ಎಂದು ನೆನಪಾಗಿ ಪ್ರತಿ ಶುಕ್ರವಾರ ಮಹಾಲಕ್ಷ್ಮಿಯ ದೇವಸ್ಥಾನಕ್ಕೆ ತಪ್ಪದೇ ಹೋಗುತ್ತಿರುವುದು ನೆನಪಾಗಿ ಹೊರಡಲು ಸಿದ್ಧವಾದಳು. ಸೀರೆ ಉಟ್ಟು ಹೂವು ಹಣ್ಣುಗಳ ಬುಟ್ಟಿಯೊಂದಿಗೆ ಹೊರಬಂದ ಸ್ವಾತಿ ಕಾರಿನಲ್ಲಿ ಕುಳಿತು ಡ್ರೈವರ್ಗೆ ದೇವಸ್ಥಾನಕ್ಕೆ ಹೊರಡಲು ಹೇಳಿದಳು.
ದಾರಿಯುದ್ದಕ್ಕೂ ಯಾದಾದರೂ ಈ ಕೆಲಸಕ್ಕೆ ಸಿಗಬಾರದೆ ಎಂದು ಯೋಚಿಸುತ್ತಲೇ ಇದ್ದಳು. ದೇವಸ್ಥಾನ ಬಂದಾಗ ಇಳಿದು ಒಳ ನಡೆದಳು. ದೇವರ ಪೂಜೆ, ಅರ್ಚನೆ, ಮಂಗಳಾರತಿ ಎಲ್ಲವೂ ಮುಗಿದ ನಂತರ ಹತ್ತಿರದ ಪುಷ್ಕರಣಿಯ ಬಳಿಗೆ ನಡೆದಳು. ಅಲ್ಲಿ ಇಬ್ಬರು ದಂಪತಿಗಳು ಕುಳಿತಿದ್ದರು. ಇಬ್ಬರ ಕಣ್ಣಲ್ಲೂ ನೀರಿತ್ತು. ನೋಡಿ, ಇನ್ನು ನಮಗೆ ಈ ಸಾಲ್ಗಾರರ ಕಾಟ ತಡೆಯಲು ಆಗದು. ಇರುವ ಮೂರು ಮಕ್ಕಳನ್ನು ಓದಿಸುವುದೇ ಕಷ್ಟವಾಗಿದೆ. ಅಂಥದ್ರಲ್ಲಿ ನಿಮ್ಮ ಅಣ್ಣನ ಮಗಳು ಕೂಡ ಬಂದು ಸೇರಿದರೆ ಹೇಗೆ ಸಾಕೋದು? ಅವಳಾದರೂ ಎಲ್ಲಿ ಹೋದಾಳು? ಹೆತ್ತವರನ್ನ ಆಕ್ಸಿಡೆಂಟ್ ಒಂದರಲ್ಲಿ ಕಳೆದುಕೊಂಡಿದ್ದಾಳೆ. ಮನೆಯ ಮೇಲೆ ಸಾಲವಿತ್ತು. ಅದರ ಕಂತು ತೀರಿಸಲು ಬ್ಯಾಂಕಿನವರು ಹರಾಜು ಹಾಕಿ ಬಗೆಹರಿಸಿಕೊಂಡರು. ಉಟ್ಟ ಬಟ್ಟೆಯಲ್ಲಿ ಹೊರಬಂದ ಸ್ವಪ್ನ ಹೋಗುವುದಾದರೂ ಎಲ್ಲಿಗೆ ಹೇಳು? ಅದು ಸರಿ ಕಣ್ರಿ, ಅವಳ ಓದು ಕೂಡ ಮುಗಿದಿಲ್ಲ. ಬೆಟ್ಟದಷ್ಟು ಸಾಲವನ್ನು ಮನೆ ಹರಾಜಾಗಿ ತೀರಿತು. ಇದ್ದ ಬದ್ದ ಚಿನ್ನ ಬೆಳ್ಳಿ ಎಲ್ಲವೂ ಮಾರಾಟಾಗಿದೆ. ಹೇಳಿಕೊಳ್ಳಲು ಏನೂ ಉಳಿದಿಲ್ಲ ಅವಳ ಬಳಿ. ಅರ್ಧಂಬರ್ಧ ಓದಿದವಳಿಗೆ ಕೆಲಸ ಸಿಗದು. ಕೆಲಸ ಇಲ್ಲದೆ ಅವಳನ್ನು ನಾವೇ ಸಾಕಬೇಕು. ನಿಮ್ಮ ಫ್ಯಾಕ್ಟರಿ ಕೂಡ ಮುಚ್ಚಿ ಹೋಗಿ ವರ್ಷಗಳೇ ಕಳೆದಿವೆ. ನಾನೇ ಅಲ್ಲಿ ಇಲ್ಲಿ ಮನೆ ಕೆಲಸ ಮಾಡುತ್ತಿರುವೆ. ಹೇಗೋ ಜೀವನ ಸಾಕ್ತಿದೆ. ನೀವು ನಿಮ್ಮ ಕೈಲಾದಷ್ಟು ಅಲ್ಲಿ ಇಲ್ಲಿ ದುಡಿದು ತಂದಿರೋದ್ರಲ್ಲಿ ಎರಡೊತ್ತು ಗಂಜಿ ಕುಡಿಯುವುದೇ ದುಸ್ತರ. ನಿಜ ಕಣೆ, ಸ್ವಪ್ನ ಬೇರೆ ಸೇರಿಕೊಂಡು ಕುಳಿತು ತಿನ್ನೋಕೆ 4 ಹೊಟ್ಟೆಗಳಾಗಿವೆ. ದುಡಿಯೋ ನಮ್ಮಿಬ್ಬರಿಗೆ ಸಿಗುವ ಪುಡಿಗಾಸು ಯಾವುದಕ್ಕೂ ಸಾಲುತ್ತಿಲ್ಲ. ದಿನ ಬೆಳಗಾದರೆ ಸಾಲಗಾರರ ಕಾಟ. ಕೆಲಸ ಮಾಡಿದ್ದಕ್ಕೆ ತಕ್ಕ ಸಂಬಳವೂ ಇಲ್ಲ. ಮಕ್ಕಳ ಓದು ಮೊಟಕುಗೊಳಿಸಿದ್ದಾಯಿತು. ಇನ್ನು ಇವಳ ಜವಾಬ್ದಾರಿ ಹೇಗೆ? 20ರ ಹರೆಯದ ಇವಳನ್ನ ಮದುವೆ ಮಾಡಿ ಬಿಡಬೇಕು ಎಂದರೆ ನಮ್ಮ ಕೈಯಲ್ಲಿ ಕಾಯಿ ಕನ್ಯೆ ಕೊಡುವಷ್ಟು ಶಕ್ತಿ ಇಲ್ಲ. ಊಟಕ್ಕೆ ಗತಿ ಇಲ್ಲ, ಇನ್ನು ಮದುವೆಯಂತೆ ಮದುವೆ. ಸಾಕು ಸುಮ್ಮನಿರಿ. ಏನೇ ಮಾಡೋಣ ಮುಂದೆ? ಸ್ವಪ್ನ ಏನಾದರೂ ಮಾಡಿಕೊಳ್ಳಲಿ, ನಾವು ನಮ್ಮ ಮಕ್ಕಳನ್ನು ಕರೆದುಕೊಂಡು ದೂರ ಹೊರಟು ಹೋಗೋಣ. ದೂರ ಅಂದರೆ ಎಲ್ಲಿ? ಯಾವುದಾದ್ರೂ ಕೆರೆನೋ ಬಾವಿನೋ ನೋಡ್ಕೊಳ್ಳೋಣ. ಮಕ್ಕಳನ್ನು ಸಾಯಿಸೋದಾ? ಮತ್ತೇನ್ರಿ ಮಾಡೋದು? ಜನ್ಮ ಕೊಟ್ಟವರು ನಾವೇ, ಸಾಕಲು ಯೋಗ್ಯತೆ ಇಲ್ದವರು ನಾವೇ ನಮ್ಮ ಕೈಯಾರೆ ಸಾಯಿಸೋಣ. ಸ್ವಪ್ನ ನಮ್ಮ ಮಗಳಲ್ಲ, ಅವಳನ್ನು ಸಾವಿಗೆ ನೂಕಲು. ಹಾಗಾಗಿ ಅವಳನ್ನು ಬಿಟ್ಟು ಬಿಡೋಣ. ಅವಳ ದಾರಿ ಅವಳು ನೋಡಿಕೊಳ್ಳಲಿ. ಸರಿ ಕಣೆ, ನನಗೂ ಸಾಲ್ಗಾರರ ಕಾಟ ಸಾಕಾಗಿದೆ. ಇವತ್ತು ರಾತ್ರಿಯೇ ಎಲ್ಲಾದರೂ ಹೊರಟು ಹೋಗೋಣ. ಸರಿ ಅಂತೂ ಒಪ್ಪಿದ್ರಲ್ಲ, ನಡೀರಿ, ಮೊದಲು ತಾಯಿಯ ದರ್ಶನ ಮಾಡಿಕೊಂಡು ಹೋಗೋಣ. ಮುಂದೆ ಅವಳೇ ದಾರಿ ತೋರಿಸಲಿ. ನಡಿ, ಒಳಗಡೆ ಹೋಗೋಣ ಎನ್ನುತ್ತಾ ಇಬ್ಬರು ಎದ್ದು ಒಳಗಡೆ ಹೋದರು. ಅವರ ಹಿಂದೆ ಸ್ವಾತಿಯೂ ನಡೆದಳು. ಮತ್ತೊಮ್ಮೆ ಮಂಗಳಾರತಿ ನಡೆಯುತ್ತಿರುವಾಗ ಸ್ವಾತಿ ದೇವರಲ್ಲಿ, ಈ ದೇವಸ್ಥಾನಕ್ಕೆ ಏನಾದರೂ ಕೇಳಿಕೊಂಡು ಬಂದವರು ಬರಿಗೈಯಲ್ಲಿ ಹಿಂದಿರುಗಿದ ಮಾತೇ ಇಲ್ಲವಂತೆ ತಾಯಿ, ಇವತ್ತು ಆ ಮಾತು ನಿಜವಾಯಿತು ಎಂದುಕೊಂಡಳು. ಆ ದಂಪತಿಗಳು ಹನಿಗಣ್ಣಾಗಿ ದೇವರನ್ನು ನೋಡುತ್ತಾ, ನಮ್ಮನ್ನು ಕ್ಷಮಿಸು ತಾಯಿ, ನಮ್ಮ ಕೈಯಾರೆ ಮಕ್ಕಳನ್ನು ಸಾಯಿಸಲು ಹೊರಟಿವೆವು. ಸ್ವಪ್ನಾಳ ಜವಾಬ್ದಾರಿ ನಿನ್ನದಮ್ಮ ಎಂದರು ಮನದಲ್ಲೇ.
ಮಂಗಳಾರತಿ ಪ್ರಸಾದ ವಿತರಣೆಯ ನಂತರ ಇಬ್ಬರೂ ಮನೆಯ ಕಡೆಗೆ ವಿಷಾದದಿಂದ ಭಾರವಾದ ಹೆಜ್ಜೆ ಹಾಕುತ್ತಾ ನಡೆದಿದ್ದರು. ಸ್ವಾತಿ ಅವರನ್ನು ಹಿಂಬಾಲಿಸಿ ಹೊರಟಳು. ಸ್ವಾತಿಯ ಪ್ರಸ್ತಾಪಕ್ಕೆ ಅವರು ಒಪ್ಪುವರೆ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.